ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಸತ್ಯಪರ್ವ ನ್ಯೂಸ್ಗೆ ಸ್ವಾಗತ. ಚನ್ನರಾಯಪಟ್ಟಣ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಆಶ್ರಯದಲ್ಲಿ ಭಾನುವಾರದಂದು ನಡೆದ ಸೌಹಾರ್ದಯುತ ಕ್ರಿಕೆಟ್ ಪಂದ್ಯಾವಳಿಯ ಫೈನಲ್ ಪಂದ್ಯದಲ್ಲಿ ಸೆಸ್ಕಾಂ ತಂಡವನ್ನು ಮಣಿಸಿದ ಪೊಲೀಸ್ ತಂಡವು ರೋಚಕ ಗೆಲುವನ್ನು ಸಾಧಿಸಿ ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿತು. ತೀವ್ರ ಪೈಪೋಟಿ ನೀಡಿದ ಸೆಸ್ಕಾಂ ತಂಡವು ರನ್ನರ್ ಅಪ್ ಆದ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡಿತು. ಪ್ರತಿ ವರ್ಷ ತಾಲೂಕಿನ ವಿವಿಧ ಇಲಾಖೆಗಳ ನಡುವೆ ಸೌಹಾರ್ದಯುತವಾಗಿ ನಡೆಯುವ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಕಾರ್ಯನಿರತ ಪತ್ರಕರ್ತ ತಂಡ, ಕಂದಾಯ, ಪೊಲೀಸ್ ಇಲಾಖೆ, ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್, ಶಿಕ್ಷಣ, ಸೆಸ್ಕಾಂ, ಆರೋಗ್ಯ, ಪುರಸಭೆ, ವಕೀಲರು, ಕೆಎಂಎಫ್, ಅರಣ್ಯ ಇಲಾಖೆಯ ತಂಡ ಸೇರಿ ಒಟ್ಟು 11 ತಂಡಗಳು ಭಾಗವಹಿಸಿದ್ವು. ಗೆಲುವಿನ ನಗೆ ಬೀರಿದ ಪೊಲೀಸ್ ತಂಡವು ಸತತ ಎರಡನೇ ಬಾರಿಗೆ ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿದೆ. ಪೊಲೀಸ್ ತಂಡದ ನಾಯಕ ಗ್ರಾಮಾಂತರ ಠಾಣಾ ಪಿಎಸ್ಐ ಸಂತೋಷ್ ತಮ್ಮ ಸಹ ಆಟಗಾರರೊಂದಿಗೆ ಹೊಂದಿದ್ದ ಹೊಂದಾಣಿಕೆಯ ಫಲವೇ ಗೆಲುವು ಸುಲಭವಾಗಿ ಸಿಗುವಂತಾಯಿತು ಎಂದು ತಿಳಿಸಿದ್ದಾರೆ. ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಡಿವೈಎಸ್ಪಿ ರವಿಪ್ರಸಾದ್, ಎಚ್ಎಸ್ಎಸ್ಕೆ ಅಧ್ಯಕ್ಷ ಸಿಎನ್ ವೆಂಕಟೇಶ್, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಎಚ್ಎನ್ ಲೋಕೇಶ್, A1 sports ಅಕಾಡೆಮಿಯ ಮುಖ್ಯಸ್ಥರಾದ ರಂಗನಾಥ್, ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಸಿದ್ದರಾಜು, ಪ್ರಧಾನ ಕಾರ್ಯದರ್ಶಿ ನಟೇಶ್, ಪತ್ರಕರ್ತರ ಸಂಘದ ಚಂದ್ರು, ದಯಾನಂದ್, ಮಂಜುನಾಥ್, ನಂದನ್, ಲೋಹಿತ್, ಉಳ್ಳಾವಳಿ ಶ್ರೀನಿವಾಸ್, ನಾಗೇಂದ್ರ, ಐಕೆ ಮಂಜುನಾಥ್, ಗೋವಿಂದ ಸದಸ್ಯರು ಸೇರಿ ವಿವಿಧ ಇಲಾಖೆಯ ಮುಖ್ಯಸ್ಥರು ಹಾಗೂ ತಾಲೂಕಿನ ಪತ್ರಕರ್ತರು ಸೇರಿದಂತೆ ಇತರರು ಹಾಜರಿದ್ದರು.